ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಸುಮಾ ಮತ್ತು ಧರ್ಮ ಅಂಕಲ್ ಇಬ್ರಿಗೂ ಕೂಡ ಇಲ್ಲಿ ತಾಂಡವ್ ಸತ್ಯ ಬಟ ಬಯಲಾಯ್ತಾ. ಮನೆ ಒಳಗಡೆ ಒಂದು ಹೊರಗಡೆ ಒಂದು ಅಫೀರ್ ಇರ್ತಕ್ಕಂಥ ವಿಷಯ ಗೊತ್ತಾಗೋಯ್ತಾ. ಏನಾಗ್ತದೆ ಜೊತೆಗೆ ಈ ಕಡೆ ಭಾಗ್ಯ ಮತ್ತು ಶ್ರೇಷ್ಠ ನಡುವೆ ನಡ್ತದ್ದೇನು ವಿಷಯ ಗೊತ್ತಾದ ನಂತರ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶ್ರೇಷ್ಠ ಅಲ್ಲಿ ಲಾಕ್ ಆಗಿದ್ದಾಳೆ, ಜೊತೆಗೆ ಸುಂದ್ರಿ ಭಾಗ್ಯನ ನೋಡಿದ ಅವಸ್ಕೊಂಡಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಬರ್ತಾರೆ, ಈ ಕಡೆ ಶ್ರೇಷ್ಠ ಅಂತೂ ಕಂಡಮಂಡಲ ಆಗಿದ್ದಾರೆ. ಅಷ್ಟರಲ್ಲಿ ಪೂಜಾ ಮತ್ತೆ ಹಿತ ಇಬ್ರು ಕೂಡ ಆಲ್ರೆಡಿ ಡ್ರಾಮಾ ಮಾಡ್ತಾ ಈ ಕಡೆ ಧ್ಯಾನ ಮಾಡ್ತಾ ಹಿತ ಕುತ್ಕೊಂಡಿದ್ರೆ ಪೂಜಾ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ನಂತರ ಈ ಕಡೆ ಪೂ ಭಾಗ್ಯ ಬರ್ತದಾಗೆ ಏನದಲ್ಲ, ನೀನೇನಿಲ್ಲಿ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ಏನೋ ದೊಡ್ಡದಾಗಿ ಹೇಳ್ತಿದ್ಯಾ ನನ್ನ ಗಂಡನಿಂದ ಬರಬೇಡ ಹಾಗೆ ಹೀಗೆ ಅಂತ, ಈಗ ಯಾಕೆ ಬಂದಿದ್ಯಾ ನಾನು ಫಾಲೋ ಮಾಡ್ಕೊಂಡು ಅಂತ ಶ್ರೇಷ್ಠ ಕೂಡ ರೆಬಲ್ ಆಗಿ ಕೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ನಾನು ಯಾಕೆ ನೀನು ಫಾಲೋ ಮಾಡ್ಕೊಂಡು ಬರಲಿ, ಇಂಥವ್ರನ್ನೆಲ್ಲ ನಂಬ್ಕೊಂಡು ಇಲ್ಲಿ ತನಕ ಬಂದಿದ್ಯಲ್ಲ, ನಿಮ್ಮಂಥವ್ರಿಂದಾನೇ ಅಲ್ವಾ ಇಂಥವ್ರೆಲ್ಲ ಬೆಳೀತಿರೋದು, ನಾಚಿಕೆ ಆಗಲ್ವಾ, ಇಂಥವ್ರನ್ನೆಲ್ಲ ನಂಬ್ತಿದ್ಯಲ್ಲ ಅಂತ ಕೇಳ್ತಿದ್ರೆ ನನ್ನಿಷ್ಟ, ಇದು ನನ್ನ ಬದುಕು, ನೀನು ಯಾರು ಕೇಳೋದಕ್ಕೆ, ನೀನು ಯಾಕೆ ನನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದ್ಯಾ ಅಂತ ಕೇಳ್ತಿದ್ರೆ ನಾನು ಯಾಕಮ್ಮ ನಿನ್ನನ್ನು ಫಾಲೋ ಮಾಡ್ಕೊಂಡು ಬರಲಿ, ನಾನು ನನ್ನ ತಂಗಿ ಪೂಜಾ ಹುಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಸುಮ್ಮನೆ ಎಲ್ಲ ಸುಳ್ಳು ಹೇಳ್ಬೇಡ, ನೀನು ನನ್ನೇ ಫಾಲೋ ಮಾಡ್ಕೊಂಡು ಬಂದಿರೋದು ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ನಾನು ನಿಜಾನೇ ಹೇಳ್ತಿರೋದು, ನಾನು ನನ್ನ ತಂಗಿನ ಹುಡ್ಕೊಂಡು ಬಂದಿರೋದು ಅಂತ ಹೇಳಿ ಈ ಪೂಜಾ ಎಲ್ಲಿ ಅಂತ ಅನ್ಕೊಂಡಿದ್ದೆ, ಪೂಜಾನ ಹುಡುಕ್ತಾ ಹುಡುಕ್ತಾ ಸುಂದ್ರಿ ಹತ್ರನೇ ಹೋಗ್ಬಿಡ್ತಾರೆ. ತಕ್ಷಣ ಸುಂದ್ರಿ ಅವರು ಹೆದರ್ಕೋತಿದ್ದಾರೆ, ಬಂದರೆ ಮುಗೀತು ಕತೆ, ನಾನು ಲಾಕ್ ಆಗ್ತೀನಿ ಅಂತ. ಅಷ್ಟರಲ್ಲಿ ಈ ಕಡೆ ಪೂಜಾ, ನೀವು ಯಾರನ್ನೇ ಹುಡ್ಕೊಂಡು ಬಂದಿದ್ರು ಆ ಹುಡುಗಿ ಆಲ್ರೆಡಿ ಹೊರಟೋಗ್ಬಿಟ್ಲು ಅಂತ ಹೇಳ್ತಾರೆ. ತಕ್ಷಣ ಇನ್ನೇನು ಸುಂದ್ರಿ ಹತ್ರ ಹೋಗಿ ನೋಡಬೇಕು, ಅಷ್ಟರಲ್ಲಿ ಹಾಗೆ ಯೂಟ್ಯೂಬ್ನ ಹುಡ್ಕೊಂಡು ಪೂಜಾ ಬಳಿಗೆ ಬರ್ತಿದ್ದಾರೆ ಭಾಗ್ಯ. ತದನಂತರ ಆ ಕಡೆ ಕುಸುಮಾ ಆಂಟಿ ಧರ್ಮ ಅಂಕಲ್ ಹತ್ರ ಹೋಗಿದ್ದೆ, ಯಾಕೆ ಏನಾಯಿತು, ನೀವು ಎಂದೂ ಕೂಡ ಈ ರೀತಿ ಕೋಪ ಮಾಡಿಕೊಂಡು ಸಿಟ್ಟು ಮಾಡ್ಕೊಂಡವ್ರಲ್ಲ, ಎಂದೂ ಕೂಡ ಈ ರೀತಿ ಬೇಜಾರು ಮಾಡ್ಕೊಂಡವ್ರಲ್ಲ, ಯಾಕೆ ಅಂತದ್ದು ನಾನು ಏನಾದರೂ ಮಾಡಿದ್ನ, ನಾನೇನಾದರೂ ನಿಮ್ಮ ಮನಸ್ಸಿಗೆ ನೋವಾಗುವ ಹಾಗೆ ನಡ್ಕೊಂಡಿದ್ರೆ ಮಾತನಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೈ ಮುಗ್ದು ಕೇಳ್ಕೊತಾರೆ. ಅಯ್ಯೋ ನೀನೇನೂ ಮಾಡಿಲ್ಲ ಕುಸುಮ, ನನಗೆ ಯಾವಾಗಲೂ ಕೂಡ ನನ್ನ ಫ್ರೆಂಡ್ಸ್ ಜೊತೆ ಕಾಫಿ ಕುಡಿಯೋಕೆ ಹೋಗ್ತೀನಿ ಅಲ್ವಾ ಅಂದಾಗ, ಹೌದು ಹೋಗ್ತಿರ್ತೀರಲ್ಲ ನೀವು ಅಂತ ಹೇಳ್ತಾರೆ. ಹೌದು ಹಾಗೆ ಹೋಗಿದ್ದಾಗ ಇವತ್ತು ಏನಾಯಿತು ಗೊತ್ತಾ ಅಂತ ಹೇಳಿ ಅಲ್ಲ ಆಗಿದ್ದನ್ನು ಹೇಳ್ತಾರೆ. ಹೀಗೆ ಮೂವರ ಫ್ರೆಂಡ್ಸ್ ಜೊತೆ ಧರ್ಮ ಅಂಕಲ್ ಒಂದು ಹೋಟೆಲ್ಗೆ ಹೋಗಿರ್ತಾರೆ. ಅಲ್ಲಿ ಕಾಫಿ ಕುಡಿತಾ ಹಾಗೆ ಏನು ಯೋಚನೆ ಮಾಡ್ತಾ ಕೂತ್ಕೊಂಡಿರ್ತಾರೆ ಧರ್ಮ ಅಂಕಲ್. ಹಾಗೆ ಎಲ್ಲರೂ ಮಾತಾಡ್ತಾ ಯಾಕೆ ಏನಾಯಿತು, ಏನು ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಹಾಗೇನಿಲ್ಲ ಅಂದಾಗ ನಿನ್ನ ನಮ್ಮ ಫ್ರೆಂಡ್ಶಿಪ್ಪು ಈ ಹೋಟೆಲ್ಗೆ ಎಷ್ಟು ಏಜ್ ಆಗಿದೆಯೋ ಅಷ್ಟು ವಯಸ್ಸಾಗಿದೆ, ಅಂಥದ್ರಲ್ಲಿ ನಿನ್ನ ಮುಖದಲ್ಲಿ ಒಂದು ಸಣ್ಣ ಬದಲಾವಣೆ ಆದರೆ ನಮಗೆ ಗೊತ್ತಾಗೋದಿಲ್ವಾ, ಖಂಡಿತ ಹೇಳು ಅಂಥದ್ದು ಏನಾಗಿದೆ, ನಾವು ಕೂಡ ಕೇಳ್ಪಟ್ವಿ ಏನು ಮಗ ಸೊಸೆ ಜೀವನದ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ನಾವು ಕೂಡ ಕೇಳ್ಪಟ್ವಿ ಅದೇನು ನಿನ್ನ ಮಗ ಮತ್ತು ಸೊಸೆ ನಡುವೆ ಏನು ಸಮಸ್ಯೆ ಇದೆಯೋ ಅಂತ, ಜಗಳ ಆಗ್ತಾ ಇರತ್ತಂತ ಅಂತ ಕೇಳ್ತಿದ್ರೆ, ಹೌದು ನನ್ನ ಮಗನೇ ಸರಿ ಇಲ್ಲ, ನನ್ನ ಸೊಸೆ ಅಲ್ಲ ಅಂದಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿನ್ನ ಸೊಸೆ ತುಂಬಾ ಒಳ್ಳೆಯ ಹುಡುಗಿ, ಅಂತ ಸೊಸೆ ಪಡೆಯೋದಕ್ಕೆ ಪುಣ್ಯ ಮಾಡಬೇಕು, ನಾವು ಎಲ್ಲರೂ ಕೂಡ ಯಾವಾಗಲೂ ಮಾತನಾಡ್ಕೋತಿರ್ತೀವಿ, ಸೊಸೆ ಇದ್ದರೆ ಅದು ಭಾಗ್ಯ ಥರ ಇರಬೇಕು ಅಂತ, ನಿನ್ನ ಮಗಂದೇ ಏನೋ ತಪ್ಪಿರ್ಬೋದು, ಅವನಿಗೆ ಸ್ವಲ್ಪ ಬುದ್ಧಿ ಹೇಳು. ಜೊತೆಗೆ ನಿನ್ನ ಮಗನಿಗೆ ಏನಾದ್ರು ಗಮನಿಸಿದ್ಯಾ, ಹೊರಗಡೆ ಏನಾದರೂ ಅಫೇರ್ ಗಿಫೇರ್ ಇದ್ದರೆ? ಇವತ್ತಿನ ಮಕ್ಕಳನ್ನ ಹೇಳೋಕ್ಕಾಗೋದಿಲ್ಲ, ಮನೇಲಿ ತುಂಬ ಡಿಸೆಂಟಾಗಿರ್ತಾರೆ, ಆದರೆ ಹೊರಗಡೆ ಹೋಗ್ತಿದ್ದಾಗೆ ಈ ಒಂದು ಬಣ್ಣದ ಜಗತ್ತಿಗೆ ಬೇಗ ಮರಳಾಗ್ಬಿಡ್ತಾರೆ. ಹಾಗೆ ಬಣ್ಣದ ಜಗತ್ತನ್ನು ನೋಡಿದ್ದೆ ಅಲ್ಲಿ ಏನಾದರೂ ವಾಲ್ ಬಿಟ್ಟು ಈ ರೀತಿ ನಡ್ಕೋತಿದ್ದಾನೆ ಅಂದಾಗ, ಇಲ್ಲ ಆ ರೀತಿ ಅಲ್ಲ, ನನ್ನ ಮಗ ಅಲ್ವೇ ಅಲ್ಲ ಅಂತ ತುಂಬ ಸಿಟ್ಟಾಗ್ಬಿಡ್ತಾರೆ. ನನ್ನ ಮಗ ತುಂಬಾ ಒಳ್ಳೆಯವನು, ಆದರೆ ನನ್ನ ಸೊಸೆ ತುಂಬಾ ಒಳ್ಳೆಯವಳು, ಆದರೆ ನನ್ನ ಮಗನೇ ಈ ರೀತಿ ಖ್ಯಾತ ತೆಗೆದು ಡಿವೋರ್ಸ್ ಬೇಕು ಅಂತೆಲ್ಲ ಕೇಳ್ತಿರೋದು, ಆದರೆ ಅಫೇರ್ ಗಿಫೇರ್ ಎಲ್ಲ ಏನೂ ಕೂಡ ಇಲ್ಲ, ಅಂಥವ್ನಲ್ಲ ನನ್ನ ಮಗ ಅಂತ ಹೇಳ್ತಿದ್ರೆ ನಂಗೆ ಅರ್ಥ ಆಗತ್ತೆ. ಯಾವತ್ತೂ ಕೂಡ ನಾವು ತಂದೆ ತಾಯಿಯಾಗಿದ್ಕೊಂಡು ಮಕ್ಕಳು ಏನೇ ಮಾಡಿ ಅನುಮಾನ ಬಂದರೂ ನಮ್ಮ ಮಕ್ಕಳು ಅಂತ ಅಂದ್ಕೊಂಡಿದ್ದೆ ಅದನ್ನು ನಾವು ಅಸಡ್ಡೆ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಹೀಗೆ ಕಾರ್ನರ್ ಮನೇಲೂ ಕೂಡ ಮಗ ತುಂಬ ಒಳ್ಳೆಯವನಾಗಿದ್ದ, ಆದರೆ ಹೊರಗಡೆಯಲ್ಲಿ ಒಂದು ಅಫೇರ್ ಇಟ್ಕೊಂಡಿದ್ದ. ಅದರಿಂದಾಗಿ ಇಬ್ಬರ ನಡುವೆ ಸಮಸ್ಯೆ ಬರ್ತಾ ಇತ್ತು, ಗಂಡ ಹೆಂಡತಿ ನಡುವೆ ಅಂತ ಹೇಳ್ತಾರೆ. ಯಾಕೆ ಅವ್ರಿಗೆ ಗೊತ್ತಾಗ್ಲಿಲ್ವಾ ಅಂದಾಗ, ಅಯ್ಯೋ ನಾವು ರಿಟೈರ್ಡ್ ಆಗಿ ಮನೇಲಿ ಕೂತ್ಕೊಂಡಿರ್ತೀವಿ, ಮನೇಲಿ ಮಕ್ಕಳು ಒಳ್ಳೆಯವ್ರ ಥರನೇ ಇರ್ತಾರೆ, ಆದರೆ ಹೊರಗಡೆ ಹೋದ್ಮೇಲೆ ತಾನೇ ಅವ್ರ ಆಟ ಟೋಪ ಎಲ್ಲ ಗೊತ್ತಾಗೋದು ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯನ ಕುಸುಮ ಆಂಟಿಗೆ ಧರ್ಮ ಅಂಕಲ್ ಕೂಡ ಹೇಳ್ತಿದ್ದಾರೆ. ಅವ್ರಿಗೆ ಆಘಾತ ಆಗ್ತದೆ. ಜೊತೆಗೆ ಈ ಕಡೆ ಭಾಗ್ಯ ಬಂದಿದ್ದಂಗೇನು ನನ್ನ ತಂಗಿ ಆಲ್ರೆಡಿ ಹೋದ್ಲಾ ಅಂದಾಗ, ಹೌದು ನಿಮ್ಮ ತಂಗಿ ಆಲ್ರೆಡಿ ಹೋಗ್ಬಿಟ್ರು, ನನ್ನ ಅಕ್ಕನ ಜೀವನದಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ ಇಲ್ಲಿ ಪರಿಹಾರ ಕೋರಿ ಬಂದಿದ್ರು ಅಂತಾರೆ. ನನ್ನ ಸಮಸ್ಯೆಲಿ ಬರಿ ಪರಿಹಾರ ಅದು ಸಮಸ್ಯೆ ಇದ್ರೆ ಅದನ್ನು ನಾನು ಬಗೆಹರಿಸ್ಕೋತೀನಿ, ಅದಕ್ಕೆ ಯಾಕೆ ನಿಮ್ಮ ಹತ್ರ ಬರಬೇಕು? ನಿಮ್ಮ ಹತ್ರ ಬರೋರಿಗೆ ಬುದ್ಧಿ ಇಲ್ಲ, ಇಂಥದ್ದು ಯಾವುದನ್ನು ಕೂಡ ನಾನು ನಂಬೋದಿಲ್ಲ. ಇಂಥವ್ರು ದಡ್ಡ ಶಿಖಾಮಣಿಗಳಿರ್ತಾರಲ್ಲ ಅವರಿಂದಾನೆ ನಿಮ್ಮಂಥವ್ರೆಲ್ಲ ಈ ರೀತಿ ಬೆಳೀತಿರೋದು. ನಿಮ್ಗಾದ್ರೂ ನಾಚಿಕೆ ಅನ್ಸೋದಿಲ್ವಾ? ಮನ ಮರ್ಯಾದೆ ಇಲ್ವಾ ನಿಮಗೆ? ಇನ್ನೊಬ್ಬರು ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಅನ್ನುವ ಹೆಸರಲ್ಲಿ ಈ ರೀತಿ ದೋಖ ಮಾಡಿ ಜನಕ್ಕೆ ಪ್ರಾಬ್ಲಮ್ ಮಾಡ್ತಿದ್ರ ಅಲ್ವಾ? ಇಲ್ದಿರೋದನ್ನೆಲ್ಲ ಹೇಳಿ ಜನನ್ನ ಮರಳು ಮಾಡ್ತಿದ್ರಲ್ಲ ಅಂತ ಭಾಗ್ಯ ಕೇಳ್ತಿದ್ರೆ ನೀವು ಆ ರೀತಿಯೆಲ್ಲ ಹೇಳಬೇಡಿ ಮ್ಯಾಮು. ನಮ್ಮ ಗುರುಗಳು ತುಂಬಾ ಶಕ್ತಿಯುತ ಗುರುಗಳು ಗೊತ್ತಾ, ಇಲ್ಲಿ ಬಂದಿದ್ದಾರಲ್ವಾ ಇವರು, ಇವ್ರು ಯಾಕೆ ಬಂದಿದ್ದಾರೆ ಗೊತ್ತಾ ಅಂತ ಹೇಳಿ ಪೂಜಾ ಶ್ರೇಷ್ಠ ಬಗ್ಗೆ ಹೇಳೋಕೋದ್ರೆ ಈ ಕಡೆ ಶ್ರೇಷ್ಠ ನನ್ನ ವಿಷಯ ಎಲ್ಲ ಯಾಕೆ ಇನ್ನೊಬ್ರ ಹತ್ರ ಹೇಳ್ತಿದ್ರ, ನನ್ನ ವಿಷಯ ಎಲ್ಲ ಯಾರ ಹತ್ರ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಹೇಳ್ತಿದೀವಿ ಅಂದರೆ ಅವ್ರು ನಮ್ಮ ಗುರುಗಳ ಬಗ್ಗೆ ಅನುಮಾನ ಪಡ್ತಿದ್ದಾರೆ, ಅದಕ್ಕೋಸ್ಕರ ಹೇಳ್ತಿದ್ದೀವಿ. ನೋಡಿ, ಇವ್ರ ಜೀವನದಲ್ಲಿ ಒಂದು ಸಮಸ್ಯೆ ಆಗಿದೆ, ಇವರ ಜಾತಕದಲ್ಲಿ ದೋಷ ಇದೆ, ಈಕೆ ಮದುವೆ ಆಗೋಕ್ಕೆ ಹೊರಟಿದ್ದಾರೆ, ಅದಕ್ಕೋಸ್ಕರನೇ ಇವರು ನಮ್ಮ ಹತ್ರ ಪರಿಹಾರ ಕೇಳ್ಕೊಂಡು ಬಂದಿರೋದು. ಜೊತೆಗೆ ಅಂತ ಹೇಳಿ ಮದುವೆ ಹುಡುಗನ ಬಗ್ಗೆ ಹೇಳೋಕೆ ಹೋಗ್ತಿದ್ದಾಗೆ ಇಲ್ಲಿ ಶ್ರೇಷ್ಠ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಮಾತಾಡ್ತಿದ್ರ, ನನ್ನ ವಿಷಯನ ಕಟ್ಕೊಂಡು ಇನ್ನೊಬ್ರಿಗೆ ಯಾಕೆ ಹೇಳ್ತಿದ್ರ, ನಿಮ್ಮನ್ನ ನಾನು ನಂಬೋದಿಲ್ಲ, ನೀವೆಲ್ಲ ಫೇಕ್ಗಳು, ನಿಮ್ಮಂಥವ್ರನ್ನ ನಂಬಿ ಬಂದಲ್ವ, ಅದು ನಾನು ಮಾಡಿದ ತಪ್ಪು ಅಂತ ಕೆಂಡಾಮಂಡಲ ಆಗಿ ಅಲ್ಲಿಂದ ಹೊರಡೋಕೆ ನೋಡ್ತಾರೆ. ನಂತರ ಈ ಕಡೆ ಹಿತ, ಯಾಕೆ ಶ್ರೇಷ್ಠ ಹೋಗ್ತಾ ಇದೆಯಾ, ಯಾಕೆ ನಿನ್ನ ಸತ್ಯ ಆಚೆ ಬರುತ್ತಾ ಅಂತಾನ? ನಿನ್ನ ಮದುವೆ ವಿಷಯ ಎಲ್ಲ ನನಗೆ ಗೊತ್ತು, ನಿನ್ನ ದೋಷದ ಬಗ್ಗೆನೂ ಗೊತ್ತು, ನಿನ್ನ ಜಾತಕದ ಬಗ್ಗೆನೂ ಗೊತ್ತು, ಜೊತೆಗೆ ನೀನು ಮದುವೆ ಆಗ್ತಿರೋ ಹುಡುಗಂಗೆ ಆಲ್ರೆಡಿ ಮದುವೆ ಆಗಿದೆ ಅಂತಲೂ ಗೊತ್ತು ಅಂತ ಹೇಳಿದ ತಕ್ಷಣ ಶ್ರೇಷ್ಠ ಶಾಕ್ ಆಗ್ತಾಳೆ. ಶ್ರೇಷ್ಠಗೆ ಶಾಕ್ ಆಗೋದ್ರಿಂದ ಭಾಗ್ಯಗೆ ದೊಡ್ಡ ಶಾಕ್ ಆಗತ್ತೆ. ಈ ಕಡೆ.
ಭಾಗ್ಯ ಇದ್ದಾಳಲ್ಲ, ಸತ್ಯ ಗೊತ್ತಾಗೋಯ್ತಲ್ಲ ಅಂತ ಅನ್ಕೊಂಡಿದ್ದೆ. ಶ್ರೇಷ್ಠ ಹಾಗೆ ಬೆಚ್ಚ ಬೀಳ್ತಿದ್ದಾಳೆ. ಜೊತೆಗೆ ಈ ಕಡೆ ಕುಸುಮ ಆಂಟಿ ಅಂತೂ ಏನ್ರಿ ನಿಮ್ಮ ಫ್ರೆಂಡ್ಸ್ಗೆ ಏನು ಗೊತ್ತು ನಮ್ಮ ಮಗ ಎಂಥವನು ಅಂತ, ಹೀಗೆಲ್ಲ ಇಲ್ಲದೆ ಇರೋದನ್ನೆಲ್ಲ ಮಾತಾಡಿದ್ದಾರೆ ನೋಡಿ. ನಮ್ಮ ಮಗ ಏನು ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತು. ನನ್ನ ಮಗ ನಾನು ಸಂಸ್ಕಾರ ಕೊಟ್ಟು ಬೆಳೆಸಿರೋನು, ನೀವ್ಯಾಕೆ ನನ್ನ ಮಗನ ಬಗ್ಗೆ ಅನುಮಾನ ಪಡ್ತಿದ್ದೀರಾ? ಎಷ್ಟು ಧೈರ್ಯ ಇರಬೇಕು ನನ್ನ ಮಗನ ಬಗ್ಗೆ ಆ ರೀತಿ ಮಾತನಾಡೋದಕ್ಕೆ. ಅವನು ಸ್ವಲ್ಪ ಹೆಂಡತಿ ಬೇಡ ಅಂತ ಹೇಳ್ತಿರ್ಬೋದು, ಮನ್ಸು ಕೆಡ್ಸ್ಕೊಂಡಿರ್ಬೋದು, ಯಾಕಂದರೆ ನಮ್ಮ ಭಾಗ್ಯ ಕೂಡ ದಡ್ಡಿ ಥರ ಇದ್ದಲ್ವ, ಅದಕ್ಕೆ ಅವಳು ಸೂಟ್ ಆಗಲ್ಲ ಅಂತ ಅನಿಸಿ ಆ ರೀತಿ ಆಡ್ತಿರ್ಬೋದು ಅಷ್ಟೇ ಹೊರತು ಅವನು ಯಾವತ್ತೂ ಕೂಡ ಹಾದಿ ತಪ್ಪಿ ಹೋಗೋನಲ್ಲ. ಜೊತೆಗೆ ಇನ್ನೊಬ್ರು ನೋಡೋದು, ಸಂಬಂಧ ಇಟ್ಕೊಳ್ಳೋನು, ಇನ್ನೊಬ್ರು ಹುಡುಗಿಗೋಸ್ಕರ ಅದನ್ನೆಲ್ಲ ಮಾಡೋನು ಅಲ್ವೇ ಅಲ್ಲ. ಅವನಿಗೆ ತುಂಬ ಚೆನ್ನಾಗಿ ಗೊತ್ತದೆ ನಮ್ಮ ಸಂಸ್ಕಾರ ಏನು ಅಂತ ಅಂದಾಗ ಯಾಕೆ ಅನುಮಾನ ಪಡಬಾರ್ದು ಕುಸುಮ? ಯಾಕೆ ಅವನು ಮನೆಯಿಂದ ಹೋದ ಮೇಲೆ ಬೇರೆ ಹಾದಿ ತುಳಿದಿರಬಾರ್ದು? ಯಾಕೆ ಆ ರೀತಿ ನಾವು ಯೋಚನೆ ಮಾಡ್ತಿಲ್ಲ ಮಕ್ಕಳು ಅನ್ನೋ ಭ್ರಮೆಲಿ ನಾವು ಸುಮ್ಮನಿದ್ದೀವಿ ಅಂತ ಅನಿಸ್ತದೆ ಅಂತ ಹೇಳ್ತಾ ಇದ್ರೆ ಯಾಕೆ ಆ ರೀತಿ ಅನ್ಕೋತೀರಾ? ಒಂದು ರೀತಿಯ ಆಲೋಚನೆ ಬಂದಿದ್ರು ಅವನಿಗೆ ಗೊತ್ತದೆ ಅವನಿಗೆ ಕೊಟ್ಟಿರೋದು ಕುಸುಮ ಸಂಸ್ಕಾರನ ಅಂತ ಅಂತ ಹೇಳ್ತಿದ್ದಾಗೆ ಅವನು ಸಂಸ್ಕಾರದಿಂದ ನಡ್ಕೋತಿದ್ದಾನೆ, ಯಾವ ರೀತಿ ನಡ್ಸ್ಕೋತಿದ್ದಾನೆ ಹೆಂಡತಿ ಮಕ್ಕಳನ್ನ ಅಂತ ಗೊತ್ತದೆ ಅಲ್ವಾ, ಅವ್ನ ಮಾತನ್ನ ಕೇಳ್ತಿದ್ದಾನ ಅಂತ ಹೇಳ್ತಿದ್ದಾರೆ ಇಲ್ಲಿ ಧರ್ಮ ಅಂಕಲ್. ಆ ರೀತಿ ಏನಾದರೂ ಇದ್ರೂ ಆಲೋಚನೆ ಬಂದರೂ ಕೂಡ ಕುಸುಮ ಆ ರೀತಿ ಆದ್ರೆ ಸಿಗ್ದು ತೋರಣ ಕಟ್ತಾಳೆ ಅಂತ ತುಂಬ ಚೆನ್ನಾಗಿ ಗೊತ್ತು ಅವನಿಗೆ. ಖಂಡಿತ ಅಂತ ಕೆಲಸ ಮಾಡೋನಲ್ಲ, ನನ್ನ ಮಗನ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳ್ತಿದ್ದಾರೆ ಕುಸುಮ. ಹೀಗೆ ಮಾತಾಡ್ತಾ ಮಾತಾಡ್ತಾ ಕೆಮ್ಮೆ ಶುರು ಆಗ್ಬಿಡತ್ತೆ. ಅಯ್ಯೋ ನೀನು ಆರಾಮಾಗು ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್. ನೀವಂತೂ ನಮ್ಮ ಮಗನ ಮೇಲೆ ನಂಬಿಕೆ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಕೂಡ ಅನುಮಾನ ಪಡಬಾರ್ದು. ನಮ್ಮ ಮಗ ಎಂದೂ ಕೂಡ ಅಂತ ಕೆಲಸ ಮಾಡೋನಲ್ಲ, ನನಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ, ನಮ್ಮ ಮಗ ತುಂಬ ಒಳ್ಳೆಯವನಾಗಿರ್ತಾನೆ. ಜೊತೆಗೆ ಅವನಂತ ಕೆಲಸ ಮಾಡೋಕ್ಕೆ ಸಾಧ್ಯವನೇ ಇಲ್ಲ, ಯಾಕಂದರೆ ನಾನು ಅವನ್ನ ಬೆಳೆಸಿರೋದು, ಅವನೇನಾದರೂ ದಾರಿ ತಪ್ಪಿದ್ರೆ ನಾನು ಒಳ್ಳೆ ಅಮ್ಮ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವೇನೂ ಕೂಡ ಆಲೋಚನೆ ಮಾಡಬೇಡಿ ಅಂತ ಹೋಗ್ತಿದ್ರೆ, ನೀನು ಹೇಳಿದಾಗ ನಮ್ಮ ಮಗ ಒಳ್ಳೆ ಹಾದಿಲಿ ಹೋಗ್ತಿದ್ರೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಬೇರೆ ಯಾರೂ ಕೂಡ ಅವನ ಬಗ್ಗೆ ಕೆಟ್ಟದಾಗಿ ಮಾತಾಡೋದೇ ಇರುವ ಹಾಗೆ ಆಗಲಿ ಅಂತಂದರೆ ಖಂಡಿತ ಯಾರೂ ಕೂಡ ಇವತ್ತು ಮಾತಾಡಲ್ಲ, ಮುಂದೆ ಕೂಡ ಮಾತಾಡೋ ಹಾಗೆ ನಮ್ಮ ಮಗ ಮಾಡಲ್ಲ. ನೀವು ನಮ್ಮ ಮಗನ ಬಗ್ಗೆ ನಂಬಿ ಅಷ್ಟೇ ಅಂತ ಹೇಳಿ ಕುಸುಮ ಅವ್ರು ಹೋದರೆ ಈ ಕಡೆ ಶ್ರೇಷ್ಠ ಹಿತ ಹೇಳ್ತಿರೋ ಮಾತನ್ನ ಕೇಳಿ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಹಿತ ಬಂದಿದೆ, ಏನು ಮಾತಾಡ್ತಿದ್ರ ಅಂದಾಗ ನಾವು ಹೇಳ್ತಿರೋದು ನಿಜ ಅಲ್ವಾ ಮ್ಯಾಮು? ಒಂದು ವಿಷಯ ತಿಳ್ಕೊಳ್ಳಿ, ನಾವು ಯಾವತ್ತೂ ಕೂಡ ಪೂರ್ತಿ ಒಂದು ಪರಿಹಾರ ಕೊಟ್ಟೆ ಕಳಿಸೋದು, ಬರೋದು ನಿಮ್ಮ ಇಚ್ಛೆ ಆದರೂ ಹೋಗೋದು ನಮ್ಮ ಗುರುಗಳ ಇಚ್ಛೆ ಆಗಿರತ್ತೆ, ನೀವು ಎಲ್ಲೂ ಕೂಡ ಹೋಗೋಕ್ಕಾಗೋದಿಲ್ಲ ಅಂತ ಪೂಜಾ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಹತ್ರ ಬರ್ತಿದ್ದಾಳೆ, ಏನು ಮಾತಾಡ್ತಿದ್ರ ನೀವು ಅಂತ. ಬಟ್ ಇಲ್ಲಿ ಹಿತ ನಾನು ಹೇಳ್ತಿರೋದು ನಿಜಾನೇ ಅಲ್ವಾ, ಯಾವತ್ತಿದ್ರೂ ಕೂಡ ನಾನು ಹೀಗೆ ಹೇಳಿರೋದು ಅರ್ಧ ಸತ್ಯ ಅರ್ಧ ಸತ್ಯ ಸುಳ್ಳಾಗತ್ತೆ, ಅದಕ್ಕೆ ನಾನು ಪೂರ್ತಿ ಸತ್ಯ ಹೇಳಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಜೋರು ಮಾಡ್ತಿದ್ರೆ ಜೊತೆಗೆ ಏನು ಹೇಳ್ತಿದ್ರ ನೀವು ಅಂತ ಭಾಗ್ಯ ಕೇಳ್ತಿದ್ದಾರೆ. ಹೌದು, ನಾವು ಹೇಳ್ತಿರೋದು ನಿಜ. ಈಕೆ ಮದುವೆ ಆಗ್ತಿರೋ ಹುಡುಗಂಗೆ ಆಲ್ರೆಡಿ ಮದುವೆ ಆಗಿದೆ. ಮದುವೆ ಆಗಿದೆ ಅನ್ನೋದು ಅರ್ಧ ವಿಷಯ ಮಾತ್ರ. ಮದುವೆ ಆಗಿ ಆ ಹುಡುಗ ಮದುವೆ ಆಗಿ ತನ್ನ ಹೆಂಡತಿ ಮಕ್ಕಳ ಜೊತೆ ಕೂಡ ಇದ್ದಾನೆ, ಅವನಿಗೆ ಇಬ್ರು ಕೂಡ ಮಕ್ಕಳಿದ್ದಾರೆ ಅನ್ನೋ ವಿಷಯನ ಹೇಳ್ತಾರೆ. ವಿಷಯ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಶಾಕ್ ಆಗಿದ್ದಾರೆ. ಈ ಕಡೆ ಶ್ರೇಷ್ಠ ಆಗಂತೂ ಭಯ ಶುರುವಾಗಿದೆ. ಫೈನಲಿ ಇಲ್ಲಿ ಭಾಗ್ಯ ಬಂದಿದೆ. ಈ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ನಮ್ಮನೇಲಿ ಉಂಡು ದ್ರೋಹ ಬಗ್ದಿದ್ದಾಯ್ತು, ಇನ್ಯಾರ ಮನೆ ಉಂಡು ಅವ್ರಿಗೆ ದ್ರೋಹ ಬಗೀತಿದ್ಯಾ? ಮದುವೆ ಆಗಿರೋ ಹುಡುಗನ ಮದುವೆ ಆಗೋಕೆ ಹೊರಡ್ತಿದ್ಯಾ ನೀನು? ನಾಚಿಕೆ ಆಗಲ್ವಾ ಅಂತ ಹೇಳಿ ತರಾಟೆಗೆ ತಗೋತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗಬಹುದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.